Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ ದೇವ. ನಿಮ್ಮ ಪವಿತ್ರಾತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮೆಲ್ಲ ಪ್ರೀತಿ ಉಪಕಾರಗಳಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ನಾಯಿಗಳಿಗೂ ಮತ್ತು ಹಂದಿಗಳಿಗೂ ಸಮಾನರು ಶಿಕ್ಷೆ ಭಾಗ 3. ನಾಯಿಗಳಿಗೂ ಮತ್ತು ಹಂದಿಗಳಿಗೂ ಸಮಾನರು ಶಿಕ್ಷೆ ಭಾಗ 3. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದನ್ನ ಜ್ಞಾನೋಕ್ತಿಗಳು 26:11, 2 ಪೇತ್ರ 2:20-22 ಕೂಡ ನಾವು ನೋಡುವಾಗ, ದೇವರ ಮಾತನ್ನು ಕೇಳದೆ ನಡೆಯುವವರು, ಅದಕ್ಕೆ ವಿರೋಧವಾಗಿ ನಡೆಯುವವರು ಹಂದಿಗಳಿಗೂ ನಾಯಿಗಳಿಗೂ ಸಮಾನ ಎಂಬುದಾಗಿ ನಾವು ಮೊನ್ನೆಯಿಂದ ತಿಳಿದುಕೊಳ್ಳುತ್ತಾ ಇದ್ದೇವೆ. ಹಾಗೆ ಅದೇ ಭಾಗವನ್ನು ಇವತ್ತು ನೋಡಿಕೊಳ್ಳೋಣ. ವಚನದ ಕಡೆಗೆ ಹೋಗೋಣ. ಯೋಹಾನ 21ನೇ ಅಧ್ಯಾಯ 15ರಿಂದ 17. ಅವರು ಊಟ ಮಾಡಿದ ಮೇಲೆ ಯೇಸು ಸಿಮೋನ ಪೇತ್ರನನ್ನು, ಯೋಹಾನನ ಮಗನಾದ ಸಿಮೋನನೇ, ನೀನು ಇವರಿಗಿಂತ ಹೆಚ್ಚಾಗಿ ನನ್ನ ಮೇಲೆ ಪ್ರೀತಿ ಇಟ್ಟಿದ್ದೀಯೋ ಎಂದು ಕೇಳಲವನು, ಹೌದು ಸ್ವಾಮಿ, ನಿನ್ನ ಮೇಲೆ ಮಮತೆ ಇಟ್ಟಿದ್ದೇನೆಂಬುದನ್ನು ನೀನೇ ಬಲ್ಲೆ ಅಂದನು. ಆತನು ಅವನಿಗೆ, ನನ್ನ ಕುರಿ ಮರಿಗಳನ್ನು ಮೇಯಿಸು ಎಂದು ಹೇಳಿದನು. ಯಾರು? ಯೇಸು ಸ್ವಾಮಿ. ದೇವಾ ನಿಮಗೆ ಸ್ತೋತ್ರ. ಯಾರಿಗೆ? ಯೋಹಾನನಿಗೆ. ಹಾಗೆ ಇವತ್ತು ಯೋಹಾನಿಗೆ ಕೂಡ ದೇವರು ದರ್ಶನವನ್ನು ಕೊಟ್ಟರು, ತಿಳಿಸಿದ್ರು, ನಡೆಸ್ತಾ ಇದ್ದಾರೆ. ಆಗ ಯೋಹಾನ ಏನ್ ಮಾಡ್ದ? ಸರಿಯಾಗಿ ದೇವರ ಮೇಲೆ ಭರವಸೆ ಇಟ್ಟ. ಇವರೇ ದೇವರು, ಇವರಿಂದಲೇ ರಕ್ಷಣೆ ಹೊರತು ಬೇರೆ ಯಾರಿಂದಲೂ ರಕ್ಷಣೆ ಇಲ್ಲ ಅಂತೇಳಿ ಅದು ಯೇಸು ಸ್ವಾಮಿಯ ಮೇಲೆ, ಅಂದ್ರೆ ಪರಮಾತ್ಮನ ಮೇಲೆ, ಭಗವಂತನ ಮೇಲೆ ಕೂಡ ಸರಿಯಾದ ಭರವಸೆಯನ್ನು ಇಟ್ಟ. ಆಗ ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ ಯಾರಿಗೆ? ಯೋಹಾನಿಗೆ, ನನ್ನ ಕುರಿಮರಿಗಳನ್ನು ಮೇಯಿಸು ಅಂತಾಗ ನನ್ನ ವಿಷಯವನ್ನು ನಾನು ಎಲ್ಲಿಗೆ ನಿನ್ನ ಕಳಿಸ್ತೇನೋ ಅಲ್ಲಿಗೆ ಯೆರೆಮೀಯನಿಗೆ ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ನಾನು ನಿನ್ನನ್ನು ಎಲ್ಲಿ ಕಳಿಸ್ತೇನೆ ಅಲ್ಲಿಗೆ ಹೋಗು, ಯಾರಿಗೆ ಏನು ಹೇಳಬೇಕು ಹೇಳು, ನನ್ನ ಪರವಾಗಿ ಸಾಕ್ಷಿ ಕೊಡು, ಅವರನ್ನು ಖಂಡಿತವಾಗಿ ಅವರನ್ನು ಎಚ್ಚರಿಸು, ನನ್ನ ಸತ್ಯ ಸುವಾರ್ತೆಯನ್ನು ಅವರಿಗೆ ಸಾರು ಎಂಬುದಾಗಿ. ಹಾಗೆ ಇವತ್ತು ದೇವರು ಏನ್ ಮಾಡ್ತಾ ಇದ್ದಾರೆ? ಎಲ್ಲರನ್ನ ಸತ್ಯ ಸುವಾರ್ತೆ ಕೂಡ ಆರಿಸಿಕೊಳ್ಳೋದಿಲ್ಲ. ದೇವರಿಂದ ಆಯ್ಕೆಯಾದವರನ್ನ ಮಾತ್ರ, ಅವರ ಬಾಯಿಯಲ್ಲಿ ಮಾತ್ರ ದೇವರು ಸತ್ಯ ಸುವಾರ್ತೆಯನ್ನು ಸಾರಿಸ್ತಾ ಇದ್ದಾರೆ. ನನ್ನ ಕುರಿಮರಿಗಳನ್ನು ಮೇಯಿಸಂದ್ರೆ ನನ್ನ ವಾಕ್ಯಗಳನ್ನ ನೀನು ಅವರಿಗೆ ಖಡಾಖಂಡಿತವಾಗಿ ಅವರಿಗೆ ತಿಳಿಸು, ಮರಣದಿಂದ ಅವರನ್ನು ತಪ್ಪಿಸು, ಒಂದು ಮರೆ ಮಾಡಬೇಡ ಎಂಬುದಾಗಿದ್ದು, ದೇವರಿಂದ ಯೋಹಾನನು ಹೇಗೆ ಆಯ್ಕೆಗೊಂಡನೋ ಹಾಗೆ ದೇವರೇ ಯಾರನ್ನು ಸುವಾರ್ತೆಗಾಗಿ ಆರಿಸಿಕೊಂಡಿದ್ದಾರೆ ಅವರು ಮಾತ್ರ ಯಾವ ವಿಷಯಕ್ಕೂ ಆಸೆ ಪಡದೆ ಸತ್ಯ ಸುವಾರ್ತೆಯನ್ನೇ ಸಾರುವವರಾಗಿದ್ದಾರೆ. ಅದುವೇ ಇವತ್ತು ನನ್ನ ಮೂಲಕವೂ ದೇವರು ನಿಮಗೆ ತಿಳಿಯಪಡಿಸುವುದು ನನ್ನ ಸಹೋದರ ಸಹೋದರಿಯರೇ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. 16. ಆತನು ತಿರುಗಿ ಎರಡನೇ ಸಾರಿ ಅವನನ್ನು, ಯೋಹಾನನ ಮಗನಾದ ಸಿಮೋನನೇ, ನನ್ನ ಮೇಲೆ ಪ್ರೀತಿ ಇಟ್ಟಿದ್ದೀಯೋ ಎಂದು ಕೇಳಲು ಅವನು, ಹೌದು ಸ್ವಾಮಿ, ನಿನ್ನ ಮೇಲೆ ಮಮತೆ ಇಟ್ಟಿದ್ದೇನೆಂಬುದನ್ನು ನೀನೇ ಬಲ್ಲೆ ಅಂದನು. ಆತನು ಅವನಿಗೆ, ನನ್ನ ಕುರಿಗಳನ್ನು ಕಾಯಿ ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದ್ಸಲ ಅಲ್ಲ, ಎರಡನೇ ಸಲ ಮತ್ತೆ ಅವನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ನನ್ನ ಮೇಲೆ ಮಮತೆಯನ್ನು ಇಟ್ಟಿದ್ದೀಯಾ ಎಂಬುದಾಗಿ. ಆವಾಗ ಅಲ್ಲಿ ಯೋಹಾನ ಏನ್ ಹೇಳ್ತಾ ಇದ್ದಾನೆ, ಹೌದು ಸ್ವಾಮಿ ಅಂತ. ಈಗ ಮೊದಲನೇ 15ನೇ ವಚನದಲ್ಲಿ ಕುರಿ ಮರಿಗಳನ್ನು ಕಾಯಿ ಅಂತ, ಇಲ್ಲಿ ನೋಡುವಾಗ ನನ್ನ ಕುರಿಗಳನ್ನು ಕಾಯಿ. ಆಗ ಎಲ್ಲರನ್ನು ಕೂಡ ನಾನು ನಿನ್ನ ಎಲ್ಲಿ ಕಳಿಸ್ತೇನೆ ಅಲ್ಲಿಗೆ ನೀನು ಹೋಗಿ ನನ್ನ ಸತ್ಯ ಸುವಾರ್ತೆಯನ್ನು ಸಾರು, ಅಲ್ಲಿ ಅವರನ್ನು ನೀನು ಆ ಪಾಪದಿಂದ ಬಿಡುಗಡೆ ಮಾಡಬೇಕು, ರಕ್ಷಣೆ ಕೊಡಬೇಕು ನೀನು ಎಂಬುದಾಗಿ. ಹಾಗೆ ಇವತ್ತು ಅನೇಕರು ದೇವರಿಂದ ಆರಿಸಿಕೊಂಡವರ ಮುಖಾಂತರ ಮಾತ್ರ ಸತ್ಯ ಸುವಾರ್ತೆ ಬರಲಿಕ್ಕೆ ಸಾಧ್ಯ. ಆಗ ಅದನ್ನು ಕಠಿಣ ವಾಕ್ಯ, ಮರಣ ಮತ್ತು ಶಾಪ ಮತ್ತು ಆಶೀರ್ವಾದ, ಮರಣ ಮತ್ತು ಜೀವವನ್ನು ನಿಜವಾಗಿಯೂ ಶಾಪ ಆಶೀರ್ವಾದನ ಒಟ್ಟಾಗಿ ಯಾರು ಸಾರಿಕೊಂಡು ಹೋಗ್ತಾರೋ ಅವರು ದೇವರಿಂದ ಆಯ್ಕೆಯಾದವರಿಗೆ ಮಾತ್ರ ಸಾಧ್ಯ. ಉದಾಹರಣೆಗೆ ಪ್ರವಾದಿಗಳು, ಸಾಕ್ಷಿಗಳನ್ನು ನೋಡಿರಿ, ಈ ಸ್ಥಾನಿಕ ಯೋಹಾನನ್ನು ನೋಡಿರಿ, ದೀಕ್ಷಾಸ್ನಾನ ಸಮಯದಲ್ಲಿ ಯಾವ ರೀತಿಯಲ್ಲಿ ಎಚ್ಚರಿಸ್ತಾ ಇದ್ದಾನೆ, ಖಂಡಿಸ್ತಾ ಇದ್ದಾನೆ, ಗದರಿಸ್ತಾ ಇದ್ದಾನೆ, ಪ್ರಶ್ನೆ ಮಾಡ್ತಾ ಇದ್ದಾನೆ ಎಂಬುದಾಗಿ. ಹಾಗೆ ಇದು ಎಲ್ರಿಗೂ ಇದು ಸಾಧ್ಯವೇ ಇಲ್ಲ. ಹಾಗೆ ದೇವರಿಂದ ಆಯ್ಕೆಯಾದವರು ಏನ್ ಮಾಡ್ತಾರೆ, ಸತ್ಯ ಸುವಾರ್ತೆಯನ್ನು ಕೇಳಿ ಬದಲಾಗ್ತಾರೆ, ಜೀವವನ್ನು ಬದಲು ಮಾಡಿಕೊಳ್ತಾರೆ. ಯಾರು ಬದಲು ಮಾಡಿಕೊಳ್ಳುವುದಿಲ್ಲವೋ, ಈ ಕಡೆ ದೇವರು ಬೇಕು ದೆವ್ವ ಬೇಕು ಅಂತ ಹೋಗ್ತಾರೆ, ಅವರೇ ಹಂದಿಗಳಾಗಿದ್ದಾರೆ, ನಾಯಿಗಳಾಗಿದ್ದಾರೆ ಎಂಬುದಾಗಿ ಜ್ಞಾನೋಕ್ತಿಗಳು 26:11, 2 ಪೇತ್ರ 2:20-22 ಓದುವಾಗ ಅಲ್ಲಿ ಬಹಳ ಚೆನ್ನಾಗಿ ತಿಳಿದುಕೊಳ್ಳಬಹುದು. 17ನೇ ವಚನ, ಯೋಹಾನ 21:17. ಆತನು ಮೂರನೇ ಸಾರಿ ಯೋಹಾನನ ಮಗನಾದ ಸಿಮೋನನೇ, ನನ್ನ ಮೇಲೆ ಮಮತೆ ಇಟ್ಟಿದ್ದೀಯೋ ಎಂದು ಕೇಳಿದನು. ಮೂರನೇ ಸಾರಿ ಆತನು ನನ್ನ ಮೇಲೆ ಮಮತೆ ಇಟ್ಟಿದ್ದೀಯೋ ಎಂದು ತನ್ನನ್ನು ಕೇಳಿದ್ದಕ್ಕೆ ಪೇತ್ರನು ದುಃಖಪಟ್ಟು, ಸ್ವಾಮಿ, ನೀನು ಎಲ್ಲ ಬಲ್ಲೆ, ನಿನ್ನ ಮೇಲೆ ನಾನು ಮಮತೆ ಇಟ್ಟಿದ್ದೇನೆಂಬುದು ನಿನಗೆ ತಿಳಿದಿದೆ ಅಂದನು. ಅವನಿಗೆ ಯೇಸು, ನನ್ನ ಕುರಿಗಳನ್ನು ಮೇಯಿಸು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಇಲ್ಲಿ ಪೇತ್ರನಿಗೆ ಕೂಡ ಅದೇ ಮಾತನ್ನು ಹೇಳ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಗ ಪೇತ್ರನಿಗೂ ಹೇಳಿದ ಮಾತು ಇದುವೇ, ಯೋಹಾನಿಗೂ ಕೂಡ ಹೇಳಿದ ಮಾತು ಮತ್ತು ಪೇತ್ರನಿಗೂ ಹೇಳಿದ ಮಾತು ಇದಾಗಿದೆ, ನನ್ನ ಕುರಿಗಳನ್ನು ನೀನು ಏನ್ ಮಾಡು, ನೀನು ಮೇಯಿಸು, ನನ್ನ ಮೇಲೆ ಮಮತೆ ಇಟ್ಟಿದ್ದೀಯ ಎಂಬುದಾಗಿ. ಹಾಗೆ ನೋಡುವಾಗ ನೋಡಿ, ದೇವರು 12 ಮಂದಿ ಶಿಷ್ಯರನ್ನು ಆರಿಸಿಕೊಂಡ್ರು. ಯೂದ ಒಬ್ಬ ಹಣದ ಆಸೆಗೆ ಹೋಗಿ ಏನಾದ, ಯೇಸು ಸ್ವಾಮಿಯನ್ನು ಶಿಲುಬೆಗೆ ಏರ್ಸಕ್ಕೆ ಒಂದ್ ದಿವಸಕ್ಕೆ ಮೊದಲು ನೇಣು ಹಾಕೊಂಡು ಹಗ್ಗ ತುಂಡಾಗಿ ಕೆಳಗೆ ಬಿದ್ದು ಹೊಟ್ಟೆ ಒಡೆದೋಗಿ ಕರಳು ಹೊರಗಡೆ ಬಂದು ಸತ್ತ. ಆಮೇಲೆ 11 ಜನ ಇದ್ರು. ಆ 11 ಜನರಲ್ಲಿ ಕೂಡ ಕಡೆಗೆ ಏನ್ ಮಾಡಿದ್ರು, ಚೀಟಿ ಹಾಕಿ ಒಬ್ಬರನ್ನ ಆರಿಸಿಕೊಂಡ್ರು. ಆಮೇಲೆ ಯೇಸು ಸ್ವಾಮಿಯನ್ನು ಬಂಧನ ಮಾಡಿದಾಗ 8 ಜನ ಅಲ್ಲಿಂದ ಓಡಿ ಹೋದ್ರು, 9 ಜನ ಅಲ್ಲಿಂದ ಓಡಿ ಹೋದ್ರು, ಯಾರು ಅಲ್ಲಿ ಇರಲಿಲ್ಲ. ಈ 3 ಜನ ಮಾತ್ರ ದೃಢವಾಗಿ ನಿಂತರು. ಯಾರು? ಯೋಹಾನ, ಯಾಕೋಬ, ಪೇತ್ರ. ಬಾಕಿ 9 ಜನ ಕೂಡ ಅಲ್ಲಿಂದ ಓಡಿ ಹೋದ್ರು ಅಲ್ಲಿವರೆಗೆ. ಹಾಗೆ ಇವರು ಮಾತ್ರ ಅಲ್ಲಿ ಈ 12 ಜನರಲ್ಲಿ ನಿಜವಾದ ಶಿಷ್ಯರು ಯಾರಾಗಿದ್ರು? 3 ಜನ ಇದ್ದು ಆಗಿನ ಕಾಲದಲ್ಲಿ. ಹಾಗೆ ಇವರಾಗಿದ್ದಾರೆ ದೇವರಿಂದ ಆಯ್ಕೆಯಾದವರು. ಅವರಿಗೆ ನನ್ನ ಕುರಿಗಳನ್ನ ಮೇಯಿಸು ಅಂದ್ರೆ ಸರಿಯಾದ ಸುವಾರ್ತೆಯನ್ನು ಅವರಿಗೆ ಸಾರು, ಪಾಪದಿಂದ ಬಿಡುಗಡೆ ಮಾಡು, ಎಲ್ಲ ವಿಷಯವನ್ನು ಅವರಿಗೆ ನೀನು ತಿಳಿಸು, ಅವರನ್ನು ಬಿಡಬೇಡ. ಇದುವೇ ಇವತ್ತು ಸತ್ಯ ಸುವಾರ್ತಿಗರ ಮುಖಾಂತರ ಖಡಾ ಖಂಡಿತ ಶಾಪ ಮತ್ತು ಆಶೀರ್ವಾದ ಇದ್ದಿದ್ದು ಇದ್ದಾಗೆ ಯಾವುದಕ್ಕೂ ಆಸೆ ಪಡದೆ ಹೋಗ್ತಾ ಇರೋದು ಇದುವೇ. ಇದನ್ನ ಕೇಳಿ ಯಾರು ಆಶೀರ್ವಾದ ಬರ್ತಾರೋ ಅವರನ್ನ ದೇವರು ಸ್ವೀಕಾರ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಅದು ದೇವರಿಂದ ಆಯ್ಕೆಯಾದವರು ಮಾತ್ರ ಕಠಿಣ ಸುವಾರ್ತೆಗಳನ್ನ ಕೇಳಿ ನಾವು ತಪ್ಪು ಮಾಡಿದ್ದೇವಪ್ಪ, ಬದಲಾಗಬೇಕು ಅಂತ ಬದಲಾಗ್ತಾರೆ. ದೇವರ ಆಶೀರ್ವಾದ ಇಲ್ಲದ ಹೋದರೆ ಅವರು ಕೂಡ ಬದಲಾಗಲು ಸಾಧ್ಯವಿಲ್ಲ. ಕೇಳಿ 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 ಕಡೆ ಆಗಲೇ ಹೇಳಿದ ಹಾಗೆ ಈ ಕಡೆ ದೇವರು ಬೇಕು, ದೆವ್ವನು ಬೇಕು, ಪ್ರಪಂಚವೂ ಬೇಕು, ಎಲ್ಲ ಬೇಕಂತಾದರೆ ಇವರೇ ಆಗಿದ್ದಾರೆ ಹಂದಿಗಳಿಗೂ ನಂದಿಗಳು ನಾಯಿಗಳು. ಅವರಿಗೆ ಮುಂದೆ ಬರುವಂಥ ಶಿಕ್ಷೆ ಬಹಳ ಇದೆ ಎಂಬುದಾಗಿ ನಾವು ನಿನ್ನೆ ಕೂಡ ಇದನ್ನು ಓದಿ ತಿಳಿದುಕೊಂಡಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಾವು ಆ ರೀತಿ ಆಗಬಾರದು. ಯಾಕೋಬ, ಯೋಹಾನ, ಪೇತ್ರನ ಹಾಗೆಯೂ ನಾವು ಏನು ಮಾಡಬೇಕು? ಪ್ರವಾದಿ ಸಾಕ್ಷಿಗಳಾಗಿ ಆಗಲು ಪ್ರಯತ್ನ ಮಾಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಇಬ್ರಿಯ 3:12-15. ಸಹೋದರರೇ, ನೋಡಿಕೊಳ್ಳಿರಿ, ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವ ಅಪನಂಬಿಕೆಯುಳ್ಳ ಕೆಟ್ಟ ಹೃದಯ ನಿಮ್ಮೊಳಗೆ ಯಾವನಲ್ಲಿ ಇರಬಾರದು. ನೋಡಿ, ದೇವರು ಜೀವ ಸ್ವರೂಪನಾಗಿದ್ದಾರೆ. ಮೊದಲು ವಾಣಿ, ಶಬ್ದ, ಅಗ್ನಿಸ್ತಂಭ, ಮೇಘಸ್ತಂಭ, ವಾಣಿಯಾದಂಥ ದೇವರು, ಸರ್ವವನ್ನು ಸೃಷ್ಟಿ ಮಾಡಿದಂಥ ದೇವರು ಮನುಷ್ಯನ ಅವತಾರವೆತ್ತಿ ಬಂದು 33 ವರ್ಷ ಜೀವಿಸಿದರು. ಆಮೇಲೆ ಪರಲೋಕಕ್ಕೆ ಹೋದರು. ಇವತ್ತು ಕೂಡ ಇಬ್ರಿಯ 13ನೇ ಅಧ್ಯಾಯ 8ನೇ ವಾಕ್ಯ ನೋಡುವಾಗ ಯೇಸು ಅಂದು ಇಂದು ಎಂದೆಂದು ಜೀವಿಸುತ್ತಾ ಇದ್ದಾರೆ ಅಂದರೆ ಪರಮಾತ್ಮನ ಭಗವಂತನು ಇವತ್ತು ಕೂಡ ಆಕಾಶದ ಮೇಲೆ ನೀರಿನ ಮೇಲೆ ವಾಸ ಮಾಡ್ತಾ ಇದ್ದಾರೆ. ಅಲ್ಲಿಂದ ಪ್ರತಿಯೊಬ್ಬರನ್ನು ಇಣುಕಿ ಕೆಳಗೆ ನೋಡ್ತಾ ಇದ್ದಾರೆ ಅಂತ ದಾವೀದ ಅರಸರು ಕೂಡ ಕೀರ್ತನೆಯಲ್ಲಿ ಹೇಳಿದ್ದಾರೆ. ಹೀಗಿರುವಾಗ ದೇವರು ದರ್ಶನ ಕೊಟ್ಟ ಮೇಲೆ ನಮ್ಮ ಜೀವಿತದಲ್ಲಿ ಬಹಳ ಅದ್ಭುತ ಕಾರ್ಯಗಳನ್ನ ಮಾಡಿದ ಮೇಲೆ ನಾವು ಖಂಡಿತವಾಗಿ ದೇವರನ್ನ ಬಿಟ್ಟು ಹೋಗಬಾರದು. ನಾವು ದೇವರನ್ನೇ ಹಿಂಬಾಲಿಸಬೇಕು. ಈ ಹಂದಿಗಳ ಹಾಗೆ, ನಾಯಿಗಳ ಹಾಗೆ, ಇತರರ ಹಾಗೆ ನಾವು ಆಗಬಾರದು ಎಂಬುದಾಗಿ 13ನೇ ವಚನ, ಇಬ್ರಿಯ 3:13. ನಿಮ್ಮಲ್ಲಿ ಒಬ್ಬರಾದರೂ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲವು ಇರುವ ತನಕ ಪ್ರತಿನಿತ್ಯ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ. ನೋಡಿ, ಇಂಥವ್ರನ್ನ ದೇವರು ಏನ್ ಮಾಡ್ತಾ ಇದ್ದಾರೆ? ಕಠಿಣವಾಗಿ ದೇವರು ಯಾರನ್ನ ಆರಿಸಿಕೊಂಡಿದ್ದಾರೆ ಅವರು ಪ್ರತಿಯೊಬ್ಬರಿಗೆ ದೇವರ ವಿಷಯವಾಗಿ ಸಾಕ್ಷಿ ಕೊಡೋದು, ಉಪದೇಶ ಮಾಡೋದು, ಒಬ್ಬರನ್ನೊಬ್ಬರು ಎಚ್ಚರಿಸಬೇಕು. ಇದರಲ್ಲಿ ಯಾರು ಹೆಚ್ಚು ಕಡಿಮೆ ಎಂಬುದಿಲ್ಲ. ಇವತ್ತು ನಾನು ದೊಡ್ಡ, ನಾನೊಂದು ಸಾಕ್ಷಿಯನ್ನಾಗಿ ಉಪದೇಶಕನಾದರೂ ಕೂಡ ನಾನು ಇತರರ ಮೂಲಕ ಚಿಕ್ಕ ಒಂದು ಮಗುವಿನ ಮೂಲಕ ಕಲಿಯುವಂಥದ್ದು ಇದೆ, ಮಾತನ್ನ ಕೇಳುವಂಥದ್ದು ಇದೆ. ಹಾಗೆ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ, ದೇವರ ವಾಕ್ಯದ ಮೂಲಕ ಎಚ್ಚರಿಸ್ತಾ ಹೋಗಬೇಕು. ಅದೇ ಇವತ್ತು ನನ್ನ ಮೂಲಕ ದೇವರು ನಿಮ್ಮನ್ನು ಎಚ್ಚರಿಸ್ತಾ ಇರೋದು. ದೇವರ ನಾಮಕ್ಕೆ ಸ್ತೋತ್ರ. 14ನೇ ವಚನ, ಮೊದಲಿನಿಂದಿರುವ ಭರವಸೆಯನ್ನು ಅಂತ್ಯದವರೆಗೆ ದೃಢವಾಗಿ ಹಿಡಿದುಕೊಳ್ಳುವ ಪಕ್ಷಕ್ಕೆ ಕ್ರಿಸ್ತನಲ್ಲಿ ಪಾಲುಗಾರರಾಗಿದ್ದೇವೆಲ್ಲ. ನೋಡಿ, ಅನೇಕರು ಏನ್ ಮಾಡ್ತಾರೆ, ಮೊಟ್ಟ ಮೊದಲು ದೇವರಿಂದ ರಕ್ಷಣೆ ಹೊಂದಿದ ಮೇಲೆ ಅನೇಕ ಪಾಪ, ಕೇಡು, ಗಂಡಾಂತರ, ಮರಣದ ಪಾಶ, ಕಾಯಿಲೆಗಳಿಂದ ಬಿಡುಗಡೆ ಆದ ಮೇಲೆ ಬಹಳ ಚೆನ್ನಾಗಿ ಬರ್ತಾರೆ. ನಿಜವಾಗಿ ದೇವರು ಹೌದಪ್ಪ, ಒಳ್ಳೆ ದೇವರು, ಹೋಗ್ಬೇಕು, ನಮ್ಗೆ ಎಲ್ಲಿಯೂ ರಕ್ಷಣೆ ಆಗಿಲ್ಲ ಎಂಬುದಾಗಿ ಬರ್ತಾ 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 ಏನಾಗ್ತದೆ, ವಾಕ್ಯ ಒಂದೊಂದು ಟೈಟ್ ಆಗ್ತಾ ಬರುತ್ತೆ, ಹೀಗೆ ಶಿಸ್ತಾಗಿ ಬರ್ತಾ ಇರುತ್ತೆ. ಈ ರೀತಿ ಜೀವಿಸ್ಬೇಕು ಅಂತ ಬರ್ತಾ ಇರುವಾಗ ಅಯ್ಯೋ ಹಾಗಾದ್ರೆ ನಾವು ಏನ್ ಮಾಡ್ಬೇಕು, ನಮ್ಮ ಕುಟುಂಬದವರು ಬಿಟ್ಟು ಹಾಕ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ನಮಗೆ ಯಾರು ಇರುವುದಿಲ್ಲ ಈ ಲೋಕದಲ್ಲಿ ಜೀವಿಸುವಾಗ, ನಮಗೆ ಎಲ್ಲರೂ ಬೇಕು ಎಂಬುದಾಗಿ ಏನ್ ಮಾಡ್ತಾ ಇದ್ದಾರೆ, ಮೊದಲಿನ ಪ್ರೀತಿಯಿಂದ ಹೊರಗೆ ಹೋಗ್ತಾರೆ. ಅದಾಗಬಾರ್ದು. ಮೊದಲಿದ್ದ ಭರವಸೆಯ ಕಡೆಯವರೆಗೆ ಯಾವುದೇ ಕಷ್ಟ, ಸಂಕಟ, ದುಃಖ ಬರಲಿ, ಯಾರೇ ವಿರೋಧಿಗಳು ಬರಲಿ, ಏನೇ ಆಗಲಿ ದೇವರನ್ನೇ ಹಿಂಬಾಲಿಸಬೇಕು. ಈ ಹಂದಿಗಳ ಹಾಗೆ ನಾಯಿಗಳ ಹಾಗೆ ಆಗಬಾರದು ಎಂಬುದಾಗಿ ದೇವರು ನಮಗೆ ತಿಳಿಸಿದಂತ ಮಾತು. ಅನೇಕ ಸೇವಕರುಗಳು ಕೂಡ ಇವತ್ತು ಏನ್ ಮಾಡ್ತಾರೆ, ನಾವು ಪ್ರಪಂಚದಲ್ಲಿ ಜೀವಿಸುವಾಗ ನಮಗೆ ಎಲ್ಲವೂ ಬೇಕು, ದೇವರ ಮೇಲೆ ವಿಶ್ವಾಸ ಇಟ್ಟರೆ ಸಾಕು ಅಂತೇಳಿ. ಆಗ ದೇವರ ಮೇಲೆ ವಿಶ್ವಾಸ ಇಟ್ಟರೆ ಬಾಕಿ ಎಲ್ಲವನ್ನ ಮಾಡಬಹುದಾ? ದೇವರ ನಾಮ ಸ್ತೋತ್ರ. ನೋಡಿ, ಇಂಥ ಬೋಧಕರುಗಳು ಕೂಡ ಬಹಳ ಇದ್ದಾರೆ, ಕಠಿಣ, ಸರಿಯಾಗಿ ಎಚ್ಚರಿಸುವುದಿಲ್ಲ. ಇಂಥವರು ದೇವರಿಂದ ಆಯ್ಕೆಗೊಳ್ಳಲಿಲ್ಲ, ಆದ್ರಿಂದ ಅವರಿಗೆ ಬಹಳ ಶಿಕ್ಷೆ ಇದೆ. ಇಂಥವರಿಗೆ ದೇವರು ಹೇಳಿದಂಥದ್ದು ಹಂದಿಗಳಿಗೂ ನಾಯಿಗಳಿಗೂ ಸಮಾನರು ಎಂಬುದಾಗಿ ಬಹಳ ಎಚ್ಚರವಿರಬೇಕು. ಹಾಗೆ 15ನೇ ವಚನ, ನೀವು ಈ ಹೊತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ ನಿಮ್ಮ ಹಿರಿಯರು ದೇವರ ಕೋಪವನ್ನೆಬ್ಬಿಸಿದ ಸ್ಥಳದಲ್ಲಿ ಮಾಡಿದಂತೆ ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡಿರಿ. ಯಾರಿಗೆ? ಇಸ್ರಾಯೇಲರಿಗೆ. ಅಂದರೆ ಸಂಪೂರ್ಣವಾಗಿ ಮೋಶೆ ಮುಖಾಂತರ ಬಿಡುಗಡೆ ಮಾಡಿಕೊಂಡು ಬಂದಾಗ ಮೋಶೆ ಮುಖಾಂತರ ಹೇಳಿದಂಥ ಮಾತಿಗೆ ಅವರು ಕಿವಿ ಕೊಡಲಿಲ್ಲ, ಬಹಳ ಶಿಕ್ಷೆಯನ್ನು ಅನುಭವಿಸಿದ್ರು. ಅದು 20 ವರ್ಷದ ಮೇಲ್ಪಟ್ಟ ಗಂಡಸರಿಗೆ ಮಾತ್ರ, ಹುಡುಗ 20 ವರ್ಷದ ಮೇಲ್ಪಟ್ಟವರಿಗೆ. ಹಾಗೆ ಇವತ್ತು ಇದೇ ಮಾತು ನಮ್ಮ ಹಿರಿಯರು ಕೂಡ ದೇವರು ಹಿರಿಯರಿಗೂ ದೇವರು ದೇವರನ್ನ ತಿಳಿಯಪಡಿಸಿರಬಹುದು, ಅವರ ಮಾತಿಗೆ ಕಿವಿ ಕೊಟ್ಟಿರೋದಿಲ್ಲ. ಆದರೆ ಇವತ್ತು ನಮಗೆ ಏನ್ ಹೇಳ್ತಾ ಇದ್ದಾರೆ, ನಿಮ್ಮ ಹಿರಿಯರಂತೆ ನೀವು ಆಗಬೇಡಿ, ನಿಮ್ಮ ಹೃದಯಗಳನ್ನ ಕಠಿಣ ಮಾಡಿಕೊಳ್ಬೇಡಿ, ನಾನು ನಿಮಗೆ ದರ್ಶನ ಕೊಡ್ತಾ ಇದ್ದೇನೆ, ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದೇನೆ, ನನ್ನ ಮಾತಿಗೆ ಕಿವಿ ಕೊಡಿ. ನಾನೇ ಯೆಹೋವ, ನಾನೇ ಯೇಸು ಕ್ರಿಸ್ತ, ನಾನೇ ಪರಮಾತ್ಮ, ನಾನೇ ಭಗವಂತ, ನಾನೇ ಶ್ರೀನಿವಾಸ, ನಾನೇ ಸರ್ವೇಶ್ವರ, ನಾನೇ ಪರಮೇಶ್ವರ, ನಾನೇ ಶ್ರೀಕೃಷ್ಣ ಪರಮಾತ್ಮ, ನಾನೇ ಶಿವ, ನಾನೇ ಶ್ರೀಮನ್ನಾರಾಯಣ, ನಾನೇ ಅಲ್ಲಾಹ್ ಅಕ್ಬರ್ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಪ್ರತಿ ಇದನ್ನು ಹಿಂದೆ ಹೇಳಿದ ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಸರ್ವ ಸೃಷ್ಟಿಕರ್ತರಾದ ದೇವರನ್ನು ಅರಿತುಕೊಂಡು ಅವರವರು ಅದದ್ದು ಗ್ರಂಥಗಳಲ್ಲಿ ಓದಿ ತಿಳಿದುಕೊಂಡು ಹೃದಯವನ್ನು ಕಠಿಣ ಮಾಡಿಕೊಳ್ಳಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಇಬ್ರಿಯ 6:4-8 ಓದುವಾಗ ಅಲ್ಲಿ ಬಹಳ ಕಠಿಣವಾಗಿದೆ. ದೇವರನ್ನು ಒಂದ್ಸಲ ತಿಳಿದು ನಂಬಿ ಪರಲೋಕದ ವಿಷಯವನ್ನ ತಿಳ್ಕೊಂಡು ಮತ್ತೆ ಮತ್ತೆ ಪ್ರಪಂಚವು ಬೇಕು, ದೇವರು ಬೇಕು ಅಂತೇಳಿ ಹೋದ್ರೆ ಅವರ ಅಂತ್ಯ ಸ್ಥಿತಿಯು ಸುಡಲ್ಪಡುವುದೆಂಬುದಾಗಿ ಬಹಳ ಶಿಕ್ಷೆಗೊಳಗಾಗಬೇಕಾಗ್ತದೆ. ದೇವರು ಬಹಳ ಪಾಪದಿಂದ ನಮ್ಮನ್ನು ಬಿಡುಗಡೆ ಮಾಡಿ ರಕ್ಷಿಸಿ ಕೊಟ್ಟ ಮೇಲೆ, ತಿಳಿಯಪಡಿಸಿದ ಮೇಲೆ ವಾಪಸ್ಸು ತಿರುಗಿ ಹೋದರೆ ಅಂತ್ಯವು ಸುಡಲ್ಪಡುತ್ತದೆ ಎಂಬುದಾಗಿ. ಅದು ಈ ಭೂಲೋಕದಲ್ಲಿ ಬಹಳ ಕಷ್ಟ ಸಂಕಟ ದುಃಖ ಬರ್ಬೋದು. ನ್ಯಾಯ ತೀರ್ಪಿನ ದಿವಸ ನೇರವಾಗಿ ಏನ್ ಮಾಡಬೇಕಾಗ್ತದೆ, ಅಲ್ಲಿ ನರಕಕ್ಕೆ ಕೂಡ ಹೋಗುವಂತ ಪರಿಸ್ಥಿತಿ ಬಂದೇ ಬರುತ್ತದೆ. ಇದುವೇ ದೇವರ ನ್ಯಾಯ ತೀರ್ಪಾಗಿದೆ. ಮುಂದಿನ ವಚನ ಇಬ್ರಿಯ 10:26-29. ಯಾಕೆಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕೆ ಇನ್ಯಾವ ಯಜ್ಞವೂ ಇರುವುದಿಲ್ಲ. ಅತ್ಯಂತ ಭಯದಿಂದ ಎದುರು ನೋಡತಕ್ಕ ನ್ಯಾಯತೀರ್ಪು ದೇವರ ವಿರೋಧಿಗಳನ್ನು ದಹಿಸುವ ತೀಕ್ಷ್ಣವಾದ ಅಗ್ನಿಯು ಇವೇ ನಮ್ಮ ಮುಂದೆ ಇರುವು. ಮೋಶೆಯ ವಿಧಿಗಳನ್ನು ಅಸಡ್ಡೆ ಮಾಡಿದವರಿಗೆ ಇಬ್ಬರು ಇಲ್ಲವೇ ಮೂವರು ಸಾಕ್ಷಿಗಳ ಮಾತಿನ ಮೇಲೆ ಕನಿಕರವಿಲ್ಲದೆ ಮರಣದಂಡನೆ ಆಗುತ್ತದಷ್ಟೇ. ಯಾವನು ದೇವಕುಮಾರನನ್ನು ತುಳಿದು ಒಡಂಬಡಿಕೆಯನ್ನು ಸ್ಥಿರಪಡಿಸಿದಂಥ ತನ್ನನ್ನು ಪವಿತ್ರ ಮಾಡಿದಂಥ ರಕ್ತವನ್ನು ಅಶುದ್ಧವೆಂದೆಣಿಸಿ ದೇವರ ಕೃಪಾವರವಾಗಿರುವ ಆತ್ಮನನ್ನು ತಿರಸ್ಕಾರ ಮಾಡಿದ್ದನೋ ಅವರು ಇನ್ನೂ ಎಷ್ಟೋ ಕ್ರೂರವಾದ ದಂಡನೆಗೆ ಪಾತ್ರರಾಗಬೇಕೆಂಬುದನ್ನು ಯೋಚಿಸಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಖಂಡಿತವಾಗಿ ಆದಾಮನ ಕಾಲದಿಂದ ಶಿಲುಬೆ ಮೇಲೆ ರಕ್ತ ಸುರಿಸುವವರೆಗೆ ಹೇಗೆ ಆಗಿದ್ದ ಜನಸಂಖ್ಯೆಯ ಮೇಲೆ ದೇವರು ಶಿಲುಬೆ ಮೇಲೆ ರಕ್ತ ಸುರಿಸಿ ಎಲ್ಲರ ಪಾಪಗಳನ್ನು ನೀಗಿಸಿದರು. ಈಗ ನಮ್ಮ ಪಾಪಗಳಿಗೆ ಯಾವುದಾಗಿದೆ? ರಕ್ತವೇ, ದೇವರ ವಾಕ್ಯವೇ ರಕ್ತವಾಗಿದೆ. ಇದನ್ನ ತಿಳಿದು ತಿಳಿದು ದೇವರು ದರ್ಶನ ಕೊಟ್ಟು ಮತ್ತೆ ಖಂಡಿತವಾಗಿ ನಾವು ಹಿಂದಿನ ಜೀವಿತಕ್ಕೆ ಪ್ರಾಪಂಚಿಕ ವಿಷಯಕ್ಕೆ ಹೋಗುವುದಾದರೆ, ಅಥವಾ ದೇವರು ಬೇಕು ನಮಗೆ ದೆವ್ವವು ಬೇಕು ಅಂತೇಳಿ ಪ್ರಾಪಂಚಿಕ ವಿಷಯವನ್ನು 10 ಆಜ್ಞೆಗಳಿಗೆ ವಿರೋಧವಾಗಿ ನಡೆಯುವುದಾದರೆ, ದೇವರ ಎಲ್ಲ ವಾಕ್ಯಕ್ಕೆ ವಿರೋಧವಾಗಿ ನಡೆಯುವುದಾದರೆ ಇನ್ನು ಯಾವ ಯಜ್ಞವಿಲ್ಲ, ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅಂತ ನಾವಾಗ ಏನ್ ಮಾಡ್ತೇವೆ ಅಂತವರು ದೇವರನ್ನು ಅವಮಾನಗೊಳಿಸುವರಾಗ್ತೇವೆ. ಅದೇ ನೋಡಿ, ಬಹಳ ದಂಡನೆಗೆ ಪಾತ್ರ. ಈ ಭೂಲೋಕದಲ್ಲಿ ಬಹಳ ಕಷ್ಟ ಸಂಕಟ ದುಃಖಗಳು ನ್ಯಾಯ ತೀರ್ಪಿನ ದಿವಸವೂ ಕೂಡ ನೇರವಾಗಿ ನರಕಕ್ಕೆ ಹೋಗ್ತಾ ಅಂತವ್ರು ಹೋಗ್ತಾರೆ ಎಂಬುದಾಗಿ ಯೆಶಾಯನ ಗ್ರಂಥದಲ್ಲಿ ಕೂಡ ಬಹಳ ಚೆನ್ನಾಗಿ ಬರೆಯಲ್ಪಟ್ಟಿದೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ ಇರಬೇಕು. ತಪ್ಪಿ ಹೋಗೋರೇ ಹಂದಿಗಳಾಗಿ ನಾಯಿಗಳಾಗಿ ಆಗ್ತಾರೆ. ನಾಯಿ ಕಕ್ಕಿದ್ದನ್ನು ನೆಕ್ಕಲು ಹೋಯಿತು, ಹಂದಿಯನ್ನು ಎಷ್ಟೇ ತೊಳೆದು ಶುಚಿ ಮಾಡಿದರೂ ವಾಪಸ್ ಹೋಗುವುದು ಅದು ಗೊತ್ತಿಗೆ. ಆದ್ರಿಂದ ಅವರ ಹಿಂದಿನ ಜೀವಿತವನ್ನು ಅವರು ಬಿಡುವುದಿಲ್ಲ. ಇಂಥವರು ಬೇರೆಯವರನ್ನು ಕೂಡ ಕೆಡಿಸೋರಾಗಿದ್ದಾರೆ, ಸತ್ಯವನ್ನ ಮರೆಮಾಚಿ. ಅವರು ಯಾರೇ ಆಗಿರ್ಬೋದು. ಆದ್ದರಿಂದ ಬಹಳ ಎಚ್ಚರ, ಬಹಳ ಶಿಕ್ಷೆಗೆ ಗುರಿಯಾಗಬೇಕಾಗ್ತದೆ, ಬಹಳ ಕ್ರೂರವಾದ ದಂಡನೆಗೆ. ಇದು ಅನೇಕರು ಇವತ್ತು ಕೂಡ ನಾವು ಸರಿಯಾಗಿ ಜ್ಞಾನ ಇದ್ರೆ, ನಾವು ಯೋಚನೆ ಮಾಡಿದ್ರೆ ವಾಕ್ಯಕ್ಕನುಸಾರವಾಗಿ ಇವತ್ತು ನಮ್ಮ ಕಣ್ಣಲ್ಲಿ ಕಾಣ್ತಾ ಇದೆ, ಕಂಡು ಎಷ್ಟೋ ಕ್ರೂರವಾದ ದಂಡನೆಗೆ ಗುರಿಯಾಗಿದ್ದಾರೆ, ಆಗ್ತಲೇ ಇದ್ದಾರೆ. ಇನ್ನು ಮುಂದೆ ಆಗುವುದು ಬಹಳ ದೊಡ್ಡ ನರಕವೇ. ತಂದೆ ಮಾಡಿದಂಥ ಪಾಪ 3-4 ಮಕ್ಕಳ ತಲೆಮಾರಿಗೆ, ತಾಯಿಯ ಪಾಪ ಅಳಿದು ಹೋಗದಿರಲಿ ಅಂತೇಳಿ ಇದು ಕೂಡ ಬರೆಯಲ್ಪಟ್ಟಿದೆ. ಇದು ಕೂಡ ಇವತ್ತು ನೆರವೇರ್ತಲೇ ಇದೆ. ಆದ್ದರಿಂದ ನಾವು ಬಹಳ ಎಚ್ಚರವಿರಬೇಕು, ಇತರರ ಹಾಗೆ ನಾವು ಆಗಬಾರದು. ದೇವರನ್ನೇ ಹಿಂಬಾಲಿಸಿ ಆಶೀರ್ವಾದ ಹೊಂದಿಕೊಳ್ಳುವಂತವರಾಗಬೇಕು. ಇದು ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ. ಅವರ ಆಶೀರ್ವಾದವನ್ನು ಹೊಂದಲು ಬೇಕಾದ ವಿಶೇಷವಾದ ಜ್ಞಾನವನ್ನು ಅವರಿಗೆ ಕೊಡಿರಿ ಸ್ವಾಮಿ. ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಮಾರ್ಪಡಿಸಿರಿ. ಹಾಗೆ ಬೇಕಾದಂಥ ವಿಶೇಷವಾದ ಜ್ಞಾನ ಅವರು ತನ್ನ ಗಂಡ ಹೆಂಡತಿ ಮಕ್ಕಳಿಗೂ ಕೊಟ್ಟು ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.